ಹಾಯ್ ಫ್ರೆಂಡ್ಸ್, ಎಲ್ರಿಗೂ MALLIGEMADU CHANNELಗೆ ಸ್ವಾಗತ. ಇವತ್ತು ನಾನು ಮಾವಿನ ಹಣ್ಣಿನ ಸಾಸಿವೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರುವವರು ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಆಗ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ಈಗ ಮಾವಿನ ಹಣ್ಣಿನ ಸಾಸಿವೆ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಇಲ್ಲಿ ನಾನು ನಾಲ್ಕು ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡಿದ್ದೇನೆ. ಇದು ಚಿಕ್ಕ ಚಿಕ್ಕ ಅಂಡಿ ಇರುವಂತಹ ಹಣ್ಣು. ಇದರಲ್ಲೇ ಮಾವಿನ ಹಣ್ಣಿನ ಸಾಸಿವೆ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಇದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದು ಅದರ ಸೊನೆ ಇರುವ ಜಾಗವನ್ನು ಸ್ವಲ್ಪ ಕಟ್ ಮಾಡಿ ತೆಗಿಬೇಕು. ಕಲೆಗಳಿದ್ರೆ ಎಲ್ಲ ಇರಲಿ, ಅದು ತೊಳೆಯುವಾಗ ಹೋಗ್ತದೆ. ಈಗ ಫಸ್ಟಿಗೆ ಅದನ್ನು ಕಟ್ ಮಾಡಬೇಕು. ಮೇಲ್ಗಡೆ ತುದಿಯನ್ನು ಕಟ್ ಮಾಡಿ ಸಿಪ್ಪೆಯನ್ನು ತೆಗಿಬೇಕು. ನಾನಿಲ್ಲಿ ಹೇಗೆ ತೆಗಿತಾ ಇದ್ದೇನೆ ನೋಡಿ, ಹಾಗೆ ನೀವು ಕೂಡ ಸಿಪ್ಪೆಯನ್ನು ತೆಗೀರಿ. ಮಾಂಸ ಬಂದರೂ ತೊಂದರೆ ಇಲ್ಲ, ಅಂದರೆ ಮಾವಿನ ಹಣ್ಣು ಸಿಪ್ಪೆಯೊಟ್ಟಿಗೆ ಹೋದರೂ ತೊಂದರೆ ಇಲ್ಲ. ಸಿಪ್ಪೆ ಬೇರೆ ಅಂಡಿ ಬೇರೆ ಮಾಡಬೇಕು. ಸಿಪ್ಪೆಯನ್ನು ಬಿಸಾಡಬೇಡಿ, ಒಂದು ಪಾತ್ರೆಯಲ್ಲಿ ಹಾಕಿಡಿ. ನಾನಿಲ್ಲಿ ಎಲ್ಲ ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗಿತೇನೆ. ಮಾವಿನ ಹಣ್ಣಿನ ಸಾಸಿವೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ತುಂಬ ಚೆನ್ನಾಗಿರ್ತದೆ. ಮಾವಿನ ಹಣ್ಣಿನ ಸಾಸಿವೆ ಇದ್ದರೆ ಎಷ್ಟು ಊಟ ಕೂಡ ಹೋಗ್ತದೆ. ಇದನ್ನೊಮ್ಮೆ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗ್ತದೆ. ಇಲ್ಲಿ ನಾನು ಎಲ್ಲ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಬೇರೆ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೋಡಿ, ಪ್ಲೇಟಲ್ಲಿ ಹಾಕಿಟ್ಟಿದ್ದೇನೆ. ಈಗ ಇದನ್ನು ಬದಿಗಿಡುವ. ಸಿಪ್ಪೆಯನ್ನು ಹಾಕಿದ್ದೀರಿ ನೋಡಿ ಪ್ಲೇಟ್, ಅದನ್ನು ತಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಳ್ಳೆ ಕಿವುಚಬೇಕು. ರಸ ಎಲ್ಲ ಬರಬೇಕು, ಮಾವಿನ ಹಣ್ಣಿನ ರಸ ಹೊರಗೆ ಬರಬೇಕು. ಹಾಗೆ ಚೆನ್ನಾಗಿ ಕಿವುಚಿ ಒಂದೆರಡು ಸರಿ ನೀರು ಹಾಕಿ ಕಿವುಚ್ಕೊಳ್ಳಿ, ಒಳ್ಳೆ ರಸ ಬರ್ತದೆ. ಚೆನ್ನಾಗಿ ಹಿಂಡಿ ಒಂದೆರಡು ಮೂರು ಸರಿ ಈ ಥರ ಮಾಡಿದರೆ ಒಳ್ಳೆ ರಸ ಬರ್ತದೆ ಮಾವಿನ ಹಣ್ಣಿದು. ಈಗ ಸಿಪ್ಪೆಯನ್ನೆಲ್ಲ ಹಿಂಡಿ ತೆಗೆದು ಬಿಸಾಡಿ, ಜ್ಯೂಸ್ ಇರಲಿ. ಇದನ್ನು ನಾನೀಗ ಮಾವಿನ ಹಣ್ಣಿನೊಟ್ಟಿಗೆ ಸೇರಿಸ್ಕೊಳ್ತೇನೆ. ಈಗ ಮಾವಿನ ಹಣ್ಣನ್ನು ಕೂಡ ಸ್ವಲ್ಪ ಹಿಂಡ್ಕೊಳ್ಳಿ, ಯಾಕಂದರೆ ಅದರ ರಸ ಕೂಡ ಈ ರಸದೊಟ್ಟಿಗೆ ಬೆರೆತಾಗ ಟೇಸ್ಟ್ ಚೆನ್ನಾಗಿರ್ತದೆ. ಮಾವಿನ ಹಣ್ಣು ತುಂಬ ಹುಳಿಯಾಗಿದ್ದರೆ ನೀವು ಇದಕ್ಕೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೊಳ್ಳಿ. ನಾನು ಮಾವಿನ ಹಣ್ಣು ಸಿಹಿಯಾಗಿದೆ, ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡ್ಬೋದು ನೀವು, ಮಾವಿನ ಹಣ್ಣಿನ ರಸದೊಟ್ಟಿಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಪದಾರ್ಥದೊಟ್ಟಿಗೆ ಬೆಲ್ಲ ಹಾಕುವ ಕೆಲಸ ಇರುವುದಿಲ್ಲ. ಇಲ್ಲೇ ಬೆಲ್ಲ ಹಾಕಿದರೆ ನಿಮಗೆ ಗೊತ್ತಾಗ್ತದೆ ಎಷ್ಟು ಬೆಲ್ಲ ಬೇಕು ಅಂತ. ಸ್ವೀಟಿಗೆ ಸ್ವಲ್ಪ ಸ್ವೀಟ್ ಮಾಡ್ಕೊಳ್ಳಿ, ಮಾವಿನ ಹಣ್ಣು ಕೂಡ ಸ್ವೀಟ್ ಇದೆ. ನಂತರ ಇದನ್ನು ಬದಿಗಿಟ್ಕೊಳ್ಳಿ.
ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕೊಳ್ಳಿ, ಒಂದು ಮುಕ್ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಒಂದು ಎರಡು ಕೆಂಪು ಮೆಣಸು. ಇದನ್ನು ಯಾವುದನ್ನು ಹುರಿಯುವುದು ಬೇಡ, ಹಾಗೆ ಹಸಿ ಹಾಕಿ. ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಇನ್ನೊಂದು ಮೆಣಸನ್ನು ಸೇರಿಸ್ಕೊಳ್ಬೋದು. ಇದನ್ನು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ರುಬ್ಕೊಂಡಾಗಿದೆ. ಇದನ್ನೀಗ ಒಂದು ಪಾತ್ರೆಗೆ ನಾನು ಹಾಕೊಳ್ತೇನೆ. ಮಿಕ್ಸಿ ತೊಳೆದ ನೀರನ್ನು ಕೂಡ ಇದಕ್ಕೆ ಹಾಕಿ, ತುಂಬ ನೀರು ಮಾಡ್ಕೊಳ್ಬೇಡಿ ಮಾತ್ರ, ಸ್ವಲ್ಪ ದಪ್ಪಗೆನೇ ಇರಲಿ. ಈಗ ಮಾವಿನ ಹಣ್ಣನ್ನು ಕಿವುಚಿಟ್ಟಿದ್ದೇವೆ ನೋಡಿ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದಕ್ಕೆ ಈಗ ಹಸಿಯಾಗಿಯೇ ನೀವು ಒಗ್ಗರಣೆಯನ್ನು ಕೊಡ್ಬೋದು. ನಾನಿಲ್ಲಿ ಇದನ್ನು ಸ್ವಲ್ಪ ಕುದಿ ಬರಿಸ್ಕೊಳ್ತಿದ್ದೇನೆ, ಅಂದರೆ ಒಂದು ಕುದಿ ಬರಲಿ, ಆಮೇಲೆ ನಾನು ಒಗ್ಗರಣೆ ಹಾಕ್ತಾ ಇದ್ದೇನೆ. ಈಗ ಗ್ಯಾಸ್ ಮೇಲೆ ಇಟ್ಟು ಕುದಿ ಬರಿಸಿಕೊಳ್ಳುವ. ಈಗ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ ನೋಡಿ, ಒಂದು ಕುದಿ ಬರಲಿ. ನೀವು ಎರಡು ರೀತಿಯಲ್ಲಿಯೂ ಕೂಡ ಮಾವಿನ ಹಣ್ಣಿನ ಸಾಸಿವೆಯನ್ನು ಮಾಡಿ, ಒಂದು ಸರಿ ಹಸಿಯಾಗಿ ಮಾಡಿ ಅದಕ್ಕೆ ಒಗ್ಗರಣೆಯನ್ನು ಹಾಕಿ, ಇನ್ನೊಂದು ಸರಿ ಈ ರೀತಿ ಮಾಡಿ ನೋಡಿ, ನಿಮಗೆ ಆಗ ಡಿಫ್ರೆನ್ಸ್ ಗೊತ್ತಾಗ್ತದೆ. ಎರಡು ರೀತಿ ಕೂಡ ತುಂಬ ರುಚಿಯಾಗಿರ್ತದೆ. ಇದನ್ನೊಮ್ಮೆ ಟ್ರೈ ಮಾಡಿ, ನಿಮ್ಗಂತೂ ತುಂಬ ಖುಷಿ ಆಗ್ತದೆ. ಹಾಗೆ ಲೈಕ್ ಕೊಡ್ಲಿಕ್ಕೆ ಮರಿಬೇಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ನೋಡಿ ಆಗಿದೆ, ಈಗ ಬೆಂದಿದೆ ಇದು ಒಳ್ಳೆ. ಇದಕ್ಕೀಗ ನಾನೊಂದು ಒಗ್ಗರಣೆ ಕೊಡಬೇಕು. ಹಸಿಯಾಗಿ ಕೂಡ ನೀವು ಇದಕ್ಕೆ ಒಗ್ಗರಣೆಯನ್ನು ಕೊಡ್ಬೋದು. ಹಸಿಯಾಗಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿದರೆ ಅದು ಕೂಡ ಇನ್ನೊಂದು ಟೇಸ್ಟ್ ಬರ್ತದೆ. ನೋಡಿ, ಇಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ, ಒಂದೆರಡು ಮೆಣಸನ್ನು ಕಟ್ ಮಾಡಿ ಹಾಕಿ ಇದಕ್ಕೆ ಸಾಸಿವೆ ಹಾಕಿ ಒಂದು ಸ್ಪೂನಷ್ಟು ಇಂಗು ಕೂಡ ಹಾಕೋಬೇಕು. ಒಂದು ಕಾಲು ಚಮಚ ಇಂಗು ಹಾಕಿ, ಹಾಗೆ ಕರಿಬೇವಿದ್ರೆ ಅದನ್ನು ಕೂಡ ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಈಗ ನಿಮ್ಮ ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಗಿದೆ. ನಾನಂತೂ ಇದನ್ನು ಸರ್ವ್ ಮಾಡ್ತೇನೆ. ನೋಡಿ, ಸರ್ವ್ ಮಾಡ್ತಾ ಇದ್ದೇನೆ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಇದನ್ನು ಒಮ್ಮೆ ಮಾಡಿ, ಹಾಗೆ ಬೇಗ ಕೂಡ ಆಗ್ತದೆ, ಊಟಕ್ಕೂ ತುಂಬ ರುಚಿಯಾಗಿರ್ತದೆ. ಏನು ಬೇಡ, ಮಾವಿನ ಹಣ್ಣಿನ ಸಾಸಿವೆ ಒಂದಿದ್ರೆ ಸಾಕು. ಇದನ್ನ ಟ್ರೈ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ, ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಎಲ್ರಿಗೂ ಶೇರ್ ಮಾಡಿ, ಅವ್ರು ಕೂಡ ಮಾಡ್ಕೊಳ್ಳಿ. ನಾನಂತೂ ತಿನ್ಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಈ ರೆಸಿಪಿಯನ್ನ ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.